ಯಾರೇ ನೀ ಮೋಹಿನಿ ಸೀರಿಯಲ್ನ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ಅತಿ ದೊಡ್ಡ ನಟಿ ನಾಯಕಿ ಅಂತ ಹೇಳ್ಬೋದು ಮಾಯವ್ರನ್ನ. ಇಂಥ ಮಾಯವ್ರಿಗೆ ನಿಜಕ್ಕೂ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಯಾರೇ ನೀ ಮೋಹಿನಿ ಸೀರಿಯಲ್ನಲ್ಲಿ ಅವರದೇ ಆದಂಥ ಪ್ರಮುಖವಾದ ಪಾತ್ರವನ್ನು ಕೂಡ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಅಲ್ಲಿ ವಿಲನ್ ಪಾತ್ರವನ್ನು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ರು. ಇನ್ನು ಈ ಸೀರಿಯಲ್ ಮಾಡಿದ ನಂತರ ಮಾಯಾ ಅವರು ಎಲ್ಲಿ ಹೋದ್ರು ಏನಾದರೂ ಯಾವುದೇ ಮಾಹಿತಿಗಳು ಕೂಡ ಸಿಗಲೇ ಇಲ್ಲ ಅಂತ ಹೇಳ್ಬೋದು. ಸುಮಾರು ಏಳು ವರ್ಷಗಳಿಂದ ಕೂಡ ಕಂಪ್ಲೀಟಾಗಿ ದೂರ ಉಳಿದುಬಿಟ್ರು ಸೀರಿಯಲಿಂದ ಅಂತ ಹೇಳ್ಬೋದು. ಇನ್ನು ಯಾರೇ ನೀ ಮೋಹಿನಿ ಮಾತ್ರ ಯಾವ ಜನ್ಮದ ಮೈತ್ರಿ ಎಂಬ ಸೀರಿಯಲ್ನಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಮುಕ್ತಾ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ಇನ್ನು ಯಾರೇ ನೀ ಮೋಹಿನಿ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಆದರೆ ಕಾರಣಾಂತರಗಳಿಂದ ಈ ಸೀರಿಯಲ್ ಅರ್ಧಕ್ಕೆ ನಿಂತು ಕೂಡ ಹೋಗುತ್ತೆ. ಇದಾದ ನಂತರ ಮಾಯಾ ಅವರು ಏನಾದರೂ ಎಲ್ಲಿಯವರು ಎಂಬ ಮಾಹಿತಿಗಳಿಲ್ಲ. ಸದ್ಯಕ್ಕಿರೋ ಮಾಹಿತಿಗಳ ಪ್ರಕಾರ ಮದುವೆಯಾಗಿ ಫಾರಿನ್ಗೆ ಹೋಗಿ ಸೆಟಲ್ ಆಗಿದ್ದಾರೆ ಪತಿ ಜೊತೆ ಅಂತ ಹೇಳಲಾಗುತ್ತೆ. ಸದ್ಯ ಅವರ ಪತ್ನಿಯೂ ಕೂಡ ದೊಡ್ಡ ಉದ್ಯಮಿಯಾಗಿದ್ದಾರೆ, ಆಸ್ಟ್ರೇಲಿಯಾದಲ್ಲಿ ಅಂತ ಹೇಳಲಾಗುತ್ತೆ. ಆಸ್ಟ್ರೇಲಿಯಾಗೆ ಹೋಗಿ ಸೆಟಲ್ ಕೂಡ ಆದರು. ಇದೇ ಕಾರಣಕ್ಕಾಗಿ ಸಿನಿಮಾ ಮತ್ತು ಸೀರಿಯಲ್ಗಳಿಂದ ಸಂಪೂರ್ಣವಾಗಿ ದೂರ ಉಳಿದ್ರು ಅಂತ ಹೇಳಲಾಗುತ್ತೆ. ಹೀಗಾಗಿ ನಟಿ ಮಾಯಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ನೀವು ಕೂಡ ಇನ್ನು ನಟಿ ನೋಡಿದ ನೆನಪಿದ್ರೆ ಖಂಡಿತ ಲೈಕ್.